ಜಾಗೃತಿ ಕಾರ್ಯಕ್ರಮ ಮೆಚ್ಚಿದ ಶಾಸಕ ಎಚ್.ವಿ.ವೆಂಕಟೇಶ್. ಶಾಲಾ ಕಾಲೇಜು ಮಕ್ಕಳಿಗೆ ನೈತಿಕ ಮೌಲ್ಯ, ಪರೀಕ್ಷೆ ಭಯ, ಪೋಕ್ಸೋ ಸಂಬಂಧಿತ ಅರಿವಿನ ಕಾರ್ಯಕ್ರಮ ನಡೆಸುತ್ತಿರುವ ಸಮಾಜ ಸೇವಕ ಪಾವಗಡ ನವೀನ್ ಕಿಲಾರ್ಲಹಳ್ಳಿಯ ಅವರಿಗೆ ಶಾಸಕರಾದ ಎಚ್.ವಿ.ವೆಂಕಟೇಶ್ ರವರು ಅವರ ನಿವೇಶನಕ್ಕೆ ತೆರಳಿ ಅಭಿನಂದಿಸಿ ಗೌರವ ಸಲ್ಲಿಸಿದರು. ಯಾವುದೇ ಹಣ ನಿರೀಕ್ಷೆ ಮಾಡದೆ ಸ್ವಂತ ಖರ್ಚಿನಲ್ಲಿ ಕರ್ನಾಟಕ ರಾಜ್ಯದ ಶಾಲಾ ಕಾಲೇಜು ಮಕ್ಕಳಿಗೆ ಜಾಗೃತಿ ಕಾರ್ಯ ಅದೆಷ್ಟೋ ಮಕ್ಕಳಿಗೆ ಬದುಕಿನಲ್ಲಿ ಬದಲಾವಣೆ ತಂದಿದೆ ಎಂದರು. ಈ ಸಂದರ್ಭದಲ್ಲಿ ಕಿಲಾರ್ಲಹಳ್ಳಿ ಗ್ರಾಮದ ಮುಖ್ಯಸ್ಥರು ಹಾಗೂ ಕುಟುಂಬಸ್ಥರು ಹಾಜರಿದ್ದರು. ವರದಿ ನಾಗರಾಜ್ ದೇವರಹಟ್ಟಿ, ಪಾವಗಡ.
ನೀನೇ ತೋರಿಸಿದಲ್ಲ. ಕ್ಲೋಸ್ ನನಗೆ. ಕ್ಲೋಸ್ ಅಂದ್ರೆ ಆ ಮಟ್ಟಕ್ಕೆ ಕ್ಲೋಸ್ ಧ್ಯಾನ.
ಕಾರ್ಯಕ್ರಮ ಸಾಹಿತ್ಯ ಮೇಲೆ ಇದೆ.
ಆಮೇಲೆ ನಿನಗೆ ಈ ಇಲಾಖೆಯಿಂದ ಏನು ಬೇಕು ಹೇಳು. ನಾನು ನನ್ನ ಕಡೆಯಿಂದ, ನಿಮ್ಮ ಶಿಕ್ಷಣ ಇಲಾಖೆಯಿಂದ ಏನಾದರೂ ಬೇಕಾದ್ರೆ ನೇರವಾಗಿ ನಿಮ್ಮ ಮಧು ಬಂಗಾರಪ್ಪ ಹತ್ರನೇ ಮಾತಾಡ್ತೀನಿ, ನೀನು ಕರ್ಕೊಂಡೋಗಿ ಮಾತಾಡ್ತೀನಿ. ಮಾಡಬೇಕು. ಹಾಂ
ಒಂದು ಎರಡೆರಡು ತಿಂಗಳು ಮನೆ ಬಿಟ್ಬಿಟ್ಟೆ.
ಹಾಂ
ಮನೆ ಬಿಟ್ಬಿಟ್ಟು ಈಗ ಅಷ್ಟು ಜಿಲ್ಲೆಗಳಲ್ಲೂ ಕೂಡ ಇದೆ ಅವು. ಈಗ ಅದೇ ಅದರ ಹುಡುಕಿ ಸೀಮಿತ.
ಅಲ್ಲ, ಒಳ್ಳೇದು ಒಳ್ಳೇದು.
ಹ್ಞೂ
ಬಟ್ ನೋಡ್ದಪ್ಪ, ನೀನು ಸೂಪರ್ ಆಗಿತ್ತು ನನಗೆ.
ಹ್ಞೂ
ನಾನು ಅಡ್ವಾನ್ಸ್ ಆಗಿ ವಿಶ್ ಮಾಡಬೇಕಿತ್ತು, ನಂದೇ ಲೇಟ್. ನಾನು ಮೂರು ದಿವಸ ಆ ಕಡೆ ಬಂದ್ರೆ ಈ ಕಡೆ.
ನನಗೆ ಬಿಸಿ ಅಲ್ವಣ್ಣ, ಬಿಸಿ ಇರ್ತದೆ.
మొన్న తెలుసు
ನವೀನ್ ಕಿಲಾರ್ಲಹಳ್ಳಿ ಪತ್ರಕರ್ತರು ಈ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಗೆ ಉತ್ತಮವಾದಂತಹ ಸಂದೇಶವನ್ನು ಕೊಡೋದ್ರ ಮುಖಾಂತರ ಗ್ರಾಮೀಣ ಭಾಗದ ಮಕ್ಕಳಿಗೆ ಒಳ್ಳೆ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡ್ತಿದ್ದಾರೆ. ನವೀನ್ಗೆ ನಮ್ಮ ಪಾವಗಡ ತಾಲೂಕಿನ ಜನತೆಯ ಪರವಾಗಿ ಶುಭಾಶಯವನ್ನು. ಅದರಲ್ಲಿ ಕ್ವಾಲಿಟಿ ಇದೆ. ಏ ಸಖತ್ತಾಗಿ ಮಾತಾಡ್ದಪ್ಪ. ನಿಡಗಲಲ್ಲಿ ನೋಡಿದೆ, ಸೂಪರ್ ನಿರೂಪಣೆ ಮಾಡ್ದ,
ನಿರೂಪಣೆ ಸೂಪರ್.
అది
ಎಕ್ಸಲೆಂಟ್ ಆಗಿತ್ತು. ನನ್ನಿಂದ ಏನು ಹೆಲ್ಪ್ ಬೇಕು ಕೇಳು. ನಿಂದು ಒಂದು ವಿಡಿಯೋ ನೋಡಿದೆ ನಾನು, ಯಾವುದೋ ಸ್ಕೂಲಲ್ಲಿ ಮಾಡಿದ್ಯಾ. ಆ ಮಕ್ಕಳು ನೀನೇ
అది చూస్తాను.
ನೈತಿಕ ಮೌಲ್ಯ.
ಚೂಪಿಚು.
భోజనం చేస్తాను చూస్తాను ఆఫీస్లో.
ಹಾ ಹಾ ಊಟ ಮಾಡ್ಕೊಂಡು ನೋಡಿದೆ, ತುಂಬಾ. ಆಮೇಲೆ ಆ ಮಕ್ಕಳು ಕೂಡ ಕರೆಕ್ಟಾಗಿ ಹೇಳುದು, ನಿಮ್ಮಿಂದ
ಹ್ಮ್
అలా ఏడుకుంటే లేదు ప్రోగ్రామ్ చూస్తుంది.
ಬದಲಾವಣೆ ಆಗಿದ್ದೀವಿ ನಾವು.
ಬದಲಾವಣೆ ಆಗಿದ್ದಾರೆ ಹೆಣ್ಣು ಮಕ್ಕಳಿಗೆ ಎಸ್ಪೆಷಲಿ.
Motivation speech.
Motivation super, ಸಖತ್ತಾಗಿ ನನಗೂ ಇಷ್ಟ ಆಯ್ತು ಆ ವಿಡಿಯೋ ನೋಡಿ. ನೀನೇ ತೋರಿಸಿದಲ್ಲ. ಕ್ಲೋಸ್ ನನಗೆ. ಕ್ಲೋಸ್ ಅಂದ್ರೆ ಆ ಮಟ್ಟಕ್ಕೆ ಕ್ಲೋಸ್ ಧ್ಯಾನ.
ಕಾರ್ಯಕ್ರಮ.
ಸಾಹಿತ್ಯ ಮೇಳ ಇದೆ.
ಆಮೇಲೆ ನಿನಗೆ ಈ ಇಲಾಖೆಯಿಂದ ಏನು ಬೇಕು ಹೇಳು. ನಾನು ನನ್ನ ಕಡೆಯಿಂದ ನಿಮ್ಮ ಶಿಕ್ಷಣ ಇಲಾಖೆಯಿಂದ ಏನಾದರೂ ಬೇಕಾದ್ರೆ ನೇರವಾಗಿ ನಾನು ಮಧು ಬಂಗಾರಪ್ಪ ಮಾತಾಡ್ತೀನಿ, ನಿನ್ನ ಕರ್ಕೊಂಡೋಗಿ ಮಾತಾಡ್ತೀನಿ, ಮಾಡಬೇಕು.
ಒಂದು ಎರಡೆರಡು ತಿಂಗಳು ಮನೆ ಬಿಟ್ಬಿಟ್ಟೆ. ಮನೆ ಬಿಟ್ಬಿಟ್ಟು ಈಗ ಅಷ್ಟು ಜಿಲ್ಲೆಗಳಲ್ಲೂ ಕೂಡ ಇದೆ ಅವು. ಈಗ ಅದೇ ಅದರ
ಅಲ್ಲ, ಒಳ್ಳೇದು ಒಳ್ಳೇದು. ಬಟ್ ನೋಡ್ದಪ್ಪ, ನೀನು ಸೂಪರ್ ಆಗಿತ್ತು ನನಗೆ. ನಾನು ಅಡ್ವಾನ್ಸ್ ಆಗಿ ವಿಶ್ ಮಾಡಬೇಕಿತ್ತು, ನಂದೇ ಲೇಟ್. ನಾನು ಮೂರು ದಿವಸ ಆ ಕಡೆ ಬಂದ್ರೆ ಈ ಕಡೆ.
ಬಿಸಿ ಇತ್ತು.